KSRTCಯಲ್ಲಿ ಟಿಕೆಟ್ ಇಲ್ಲದೆ ಪ್ರಯಾಣಿಸುವವರೇ ಇನ್ನು ಮುಂದೆ ಹುಷಾರಾಗಿರ್ಬೇಕು. ಇನ್ನು ಮುಂದೆ ಅಂತಲ್ಲ, ಯಾವಾಗಲೂ ಕೂಡ ಹುಷಾರಾಗಿರ್ಬೇಕು. ಯಾಕಂತ ಹೇಳಿದ್ರೆ KSRTC ಬಸ್ಗಳಲ್ಲಿ ಚುರುಕುಗೊಂಡಿದೆ ಟಿಕೆಟ್ ತಪಾಸಣೆ. ಕದ್ದು ಮುಚ್ಚಿ ಪ್ರಯಾಣ ಮಾಡ್ತೀನಿ ಅಂತ ಹೇಳಿದ್ರೆ ಆಗಲ್ಲ. ಶಕ್ತಿ ಯೋಜನೆಯಲ್ಲಿ ಹೆಣ್ಮಕ್ಳಿಗೆ ಸಿಗುತ್ತೆ, ಗಂಡು ಮಕ್ಳಿಗೆ ಯಾಕೆ ಸಿಗಲ್ಲ ಅಂತ ಹೇಳಿ ನಾನು ಕದ್ದು ಮುಚ್ಚಿ ಪ್ರಯಾಣ ಮಾಡ್ತೀನಿ ಅಂದರೆ ಅವಕಾಶ ಇಲ್ಲ. ಟಿಕೆಟ್ ರಹಿತ ಪ್ರಯಾಣಕ್ಕೆ ಬ್ರೇಕ್ ಹಾಕಲು ಸಾರಿಗೆ ಇಲಾಖೆ ಪಣ ತೊಟ್ಟಿದೆ. ಜನವರಿಯಲ್ಲಿ ಒಟ್ಟು 44,521 ಬಸ್ಗಳಲ್ಲಿ ತನಿಖೆಯಾಗಿದೆ. ತಪಾಸಣೆಯಲ್ಲಿ 3,391 ಟಿಕೆಟ್ ರಹಿತ ಪ್ರಕರಣಗಳು ಪತ್ತೆಯಾಗಿದ್ದಾವೆ. 3,712 ಟಿಕೆಟ್ ರಹಿತ ಪ್ರಯಾಣಿಕರಿಂದ ದಂಡ ವಸೂಲಿ ಮಾಡಲಾಗಿದೆ. ಜನವರಿ ತಿಂಗಳಲ್ಲಿ 5,71,296 ರೂಪಾಯಿ ದಂಡ ವಸೂಲಿ ಮಾಡಲಾಗಿದೆ. 81,853 ರೂಪಾಯಿ ಆದಾಯ ಸೋರಿಕೆ ಪತ್ತೆಯಾಗಿದೆ. ತಪ್ಪಿತಸ್ಥರ ವಿರುದ್ಧ ಕ್ರಮ ತೆಗೆದುಕೊಂಡಿದೆ ಸಾರಿಗೆ ಇಲಾಖೆ. ಹೇಗೋ ಶಕ್ತಿ ಯೋಜನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಉಚಿತ, ಅದರಿಂದ ನಿಗಮಕ್ಕೆ ಬರಬೇಕಾದಂಥ ಹಣ ಸರ್ಕಾರದಿಂದ ಬರ್ತಾ ಇದೆ. ಆದರೆ ಪುರುಷರಿಗೆ ಇಲ್ಲಿ ಅವಕಾಶ ಇಲ್ಲ ಅಂತ ಹೇಳಿ ಕದ್ದು ಮುಚ್ಚಿ ಟಿಕೆಟ್ ಖರೀದಿಸದೆ ಪ್ರಯಾಣ ಮಾಡುವಂಥವರು ಎಷ್ಟು ಜನ ಇದ್ದಾರೆ ಅನ್ನೋ ಸಂಖ್ಯೆ ಕೊಟ್ಟಿದೆ. ಜೊತೆಗೆ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಸಾರಿಗೆ ಸಿಬ್ಬಂದಿ ಅಂದರೆ ಕಂಡಕ್ಟರ್ ಇದರಲ್ಲಿ ಭಾಗಿಯಾಗಿದ್ದು ತಿಳಿದು ಬಂದಿದ್ದರೆ ಅಥವಾ ಭಾಗಿಯಾಗಿದ್ದಾನೆ ಅಂತ ದೃಢಪಟ್ಟಿದ್ರೆ ಅಂಥವರ ವಿರುದ್ಧವೂ ಕೂಡ ಕ್ರಮ ತೆಗೆದುಕೊಳ್ಳಲಾಗಿದೆ. ಅವರಿಗೆ ಕೆಲವರಿಗೆ ಮೆಮೊ ಇಶ್ಯೂ ಮಾಡಲಾಗಿದೆ, ಕೆಲವರಿಗೆ ಸಸ್ಪೆನ್ಷನ್ ಮಾಡಲಾಗಿದೆ, ಕೆಲವರಿಗೆ ದಂಡ ಪಾವತಿ ಮಾಡಿಕೊಳ್ಳಲಾಗಿದೆ. ಹೀಗೆ ವಿವಿಧ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ KSRTCಯಿಂದ. KSRTCಯಲ್ಲಿ ಟಿಕೆಟ್ ಇಲ್ಲದೆ ಪ್ರಯಾಣ ಮಾಡಿದ್ರೆ ದಂಡ ಯಾವತ್ತಿದ್ರೂ ಕೂಡ ಇದ್ದೇ ಇದೆ. ಆದರೆ ಎಷ್ಟು ಟೆಕ್ನಾಲಜಿ ಮುಂದುವರೆದಿದೆ ಅಂತ ಹೇಳಿದ್ರೆ ಆದರೂ ಕೂಡ ಇಲ್ಲಿ ಟಿಕೆಟ್ ತೆಗೆದುಕೊಳ್ಳದೆ ಪ್ರಯಾಣ ಮಾಡುವಂಥ ಪ್ರಯತ್ನಗಳು ನಡೆದಿವೆ ಅನ್ನೋದಕ್ಕೆ ಇದು ಸಾಕ್ಷಿ. ಇದು ಇಷ್ಟೊಂದು ಜನ ಟಿಕೆಟ್ ಇಲ್ಲದೆ ಪ್ರಯಾಣ ಮಾಡಿದ್ದಾರೆ. 3,391 ಪ್ರಕರಣಗಳು. ಸೊ ಅಷ್ಟು ಜನವೂ ಕೂಡ ಟಿಕೆಟ್ ಇಲ್ಲದೆ ಪ್ರಯಾಣ ಮಾಡಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಕಾರ್ತಿಕ್ ನೀಡ್ತಾರೆ. ಕಾರ್ತಿಕ್, ಇದರಲ್ಲಿ ಹೆಚ್ಚಾಗಿ ಯಾವ ಭಾಗದಲ್ಲಿ ಈ ರೀತಿ ನಡೆದಿದೆ ಅಂತ ಗೊತ್ತಾಗುತ್ತಾ, ಅಥವಾ ಶಕ್ತಿ ಯೋಜನೆಯ ಕಾರಣಕ್ಕಾಗಿ ಪುರುಷರೇನಾದ್ರು ಈ ರೀತಿ ಅಟೆಂಪ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರಾ, ಹೇಗೆ?
ದಶರಥ್, ಖಂಡಿತವಾಗಿಯೂ ಕೂಡ ಅಂದ್ರೆ ಶಕ್ತಿ ಯೋಜನೆ ಜಾರಿಯಾದ ನಂತರದಲ್ಲಿ ಸಾರಿಗೆ ಬಸ್ಗಳಿಗೆ ಬೇಡಿಕೆಯು ಕೂಡ ಹೆಚ್ಚಾಗಿತ್ತು. ಅಂದ್ರೆ ಮಹಿಳೆಯ ಪ್ರಯಾಣಿಕರ ಜೊತೆಗೆ ಪುರುಷ ಪ್ರಯಾಣಿಕರು ಕೂಡ ಪ್ರಯಾಣ ಮಾಡುವಂತ ಸಂಖ್ಯೆ ಕೂಡ ಹೆಚ್ಚಾಗಿತ್ತು. ಜೊತೆಗೆ ಏನು ಈ ಒಂದು ಜನವರಿ ತಿಂಗಳಲ್ಲಿ ಟಿಕೆಟ್ ರಹಿತ ಪ್ರಯಾಣಕ್ಕೆ ಸಂಬಂಧಪಟ್ಟಂತೆ ಕೆಎಸ್ಆರ್ಟಿಸಿಯ ಮೇಲ್ವಿಚಾರಕರು ಅಂದ್ರೆ ಟಿಕೆಟ್ ತನಿಖಾ ತಂಡ ಏನು ತನಿಖೆಯನ್ನ ಮಾಡಿ 44,521 ಬಸ್ಗಳಲ್ಲಿ ತನಿಖೆ ಮಾಡಿತ್ತು. ಆ ಒಂದು ತನಿಖೆ ತಪಾಸಣೆಯಲ್ಲಿ 3,391 ಜನ ಟಿಕೆಟ್ ರಹಿತ ಪ್ರಕರಣಗಳು ಕೂಡ ಪತ್ತೆಯಾಗಿರುವಂತದ್ದು, ದಂಡವನ್ನು ಕೂಡ ಹಾಕಲಾಗಿದೆ. ಅಂದ್ರೆ ಈ ಒಂದು ಕೆಲವೊಂದು ಕಡೆಯಲ್ಲಿ ಕಂಡಕ್ಟರ್ಗಳ ವೈಫಲ್ಯವು ಕೂಡ ಇದ್ರೆ, ಇನ್ನೊಂದು ಕಡೆ ಪ್ರಯಾಣಿಕರು ಕೂಡ ಟಿಕೆಟ್ ರಹಿತವಾಗಿ ಪ್ರಯಾಣವನ್ನ ಮಾಡುವಂತ ಸಂದರ್ಭದಲ್ಲಿ ಅವರು ಇಬ್ಬರಿಗೂ ಕೂಡ ದಂಡವನ್ನು ಕೂಡ ವಿಧಿಸಲಾಗಿದೆ. ಜನವರಿ ತಿಂಗಳಲ್ಲಿ ಅಂದ್ರೆ ಸುಮಾರು 5,71,296 ರೂಪಾಯಿ ದಂಡವನ್ನು ಕೂಡ ವಸೂಲಿ ಮಾಡಲಾಗಿದೆ. ಅಂದ್ರೆ ಪ್ರಮುಖವಾಗಿ KSRTCಯು ಕೂಡ ಅಂದ್ರೆ ತನ್ನ ಆದಾಯ ಸೋರಿಕೆಗೆ ಸಂಬಂಧಪಟ್ಟಂತೆ ಈಗ ಚುರುಕಾಗಿರುವಂತದ್ದು. ಎಲ್ಲೂ ಕೂಡ ಆದಾಯವನ್ನ ಸೋರಿಕೆ ಆಗ್ಬಾರ್ದು, ಟಿಕೆಟ್ ರಹಿತ ಪ್ರಯಾಣ ಆಗ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಈಗ ಅಂದ್ರೆ ಟಿಕೆಟ್ ಸಂಬಂಧಪಟ್ಟಂತೆ ಬಸ್ಗಳಲ್ಲಿ ತನಿಖೆಯನ್ನು ಕೂಡ ಚುರುಕುಗೊಳಿಸಿರುವಂತದ್ದು. ಪ್ರತಿಯೊಂದು ಬಸ್ಗಳಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ KSRTC ತನ್ನ ಬಸ್ಗಳಲ್ಲಿ ಅಂದ್ರೆ ಮೇಲ್ವಿಚಾರಕರಿಂದ ಅಂದ್ರೆ ಪ್ರಯಾಣಿಕರು ಸಂಬಂಧಪಟ್ಟಂತೆ ಅಥವಾ ಅಲ್ಲಿರುವಂತಹ ಕಂಡಕ್ಟರ್ಗಳು ಸರಿಯಾಗಿ ಟಿಕೆಟ್ ಅನ್ನು ಕೊಡ್ತಾ ಇದ್ದಾರೆ, ಟಿಕೆಟ್ ತಕೊಂಡೇ ಪ್ರಯಾಣಿಕರು ಪ್ರಯಾಣವನ್ನು ಮಾಡ್ತಾ ಇದ್ದಾರೆ ಅನ್ನುವಂತ ಒಂದು ಹಂತದಲ್ಲಿ ತನಿಖೆಯನ್ನು ಕೂಡ ಚುರುಕುಗೊಳಿಸಿದೆ. ಜೊತೆಗೆ ಹೆಚ್ಚಿನ ಸಂಖ್ಯೆಯ ಬಸ್ಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಶಕ್ತಿ ಯೋಜನೆ ಆರಂಭ ಆದ ನಂತರದಲ್ಲಿ ಅಂದ್ರೆ ಈ ಮೊದಲು ಏನೊಂದು 50 ಬಸ್ಗಳಲ್ಲಿ ಒಂದು ಟಿಕೆಟ್ ತನಿಖಾ ತಂಡ ತನಿಖೆಯನ್ನು ಮಾಡ್ತಾ ಇದ್ರೆ, ಈಗ 100 ಬಸ್ಗಳಲ್ಲಿ ತನಿಖೆಯನ್ನು ಮಾಡ್ತಾರೆ. ಅಂದ್ರೆ ತನಿಖೆ ಮಾಡುವಂತ ಬಸ್ಗಳ ಸಂಖ್ಯೆಯನ್ನು ಕೂಡ ಹೆಚ್ಚಳ ಮಾಡಿದ್ದಾರೆ. ಹಾಗಾಗಿ ಈ ರೀತಿಯ ಪ್ರಕರಣಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳಕಿಗೆ ಬರ್ತಾ ಇರುವಂತದ್ದು. ದಶರಥ್.
Yes, thank you Karthik ನಿಮ್ಮೆಲ್ಲ ಮಾಹಿತಿಗೆ.